ಇವತ್ತೇನು ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸರ್ಕಾರದ ಬಜೆಟ್ ಮಂಡಿಸಿದ್ದಾರೆ, ಇದನ್ನ ತರಿಸ್ಕೊಂಡು ಪ್ರತಿ ಲೈನು ಓದಿದ್ದೀವಿ, ಎವ್ರಿ ಲೈನ್ ಓದಿದ್ದೀವಿ.
अरे एक मिनट रुक जाओ।
ಇದನ್ನ ವಾಪಸ್ಸು ನಮ್ಮ ಎಂ ಪಿಗಳು ಕೊಟ್ಟಿದ್ದಾರೆ, ಬಿ ಜೆ ಪಿ ಎಂ ಪಿಗಳು ಕೊಟ್ಟಿದ್ದಾರೆ, ಇಡೀ ದೇಶದ ಮುಂದೆ ಓದಿದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ಸು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಕೇಂದ್ರ ಮಂತ್ರಿಗಳು ಮತ್ತು ಎಂ ಪಿಗಳೇ ಹೇಳಬೇಕು, ನಿಮ್ಮ ರಾಜ್ಯಕ್ಕೆ ಏನು ಕೊಡುಗೆ ತಂದಿದ್ದೀರಿ, ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿದೆ ಅಂತೇಳಿ ಎಂ ಪಿಗಳು ಮತ್ತು ಸೆಂಟ್ರಲ್ ಮಿನಿಸ್ಟರ್ಗಳು ಈ ಬಜೆಟ್ ಬಗ್ಗೆ ಅವರೇ ಏನಾದರೂ ಲಾಭ, ಏನು ಲಾಭ ಇದೆ ಅಂತ ಅವರೇ ಹೇಳ್ಬೇಕು ನಮಗೆ. ಸೊ ನಾನು ಇಷ್ಟು ನಮಗೆ ನಿರಾಶೆ ಉಂಟು ಮಾಡ್ತಾರೆ ಅಂತ ನಾನು ಬಯಸಿರಲಿಲ್ಲ. ನಮ್ಮ ರಾಜ್ಯದಿಂದ ಎಮ್ ಎಲ್ ಎಗಳಿಂದ ಆಯ್ಕೆಯಾಗಿ ಹೋಗಿ ಬಹುಶಃ ಇಷ್ಟು ನಮಗೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ. ನಾನು ಬೇರೆ ರಾಜ್ಯಗಳ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೂ ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ. ನಮ್ಮ ಯಾವ major sector highest second highest tax Karnataka ರಾಜ್ಯದಿಂದ ಹೋಗ್ತಾ ಇದೆ. ಹೈಯೆಸ್ಟ್ ಟ್ಯಾಕ್ಸ್ ಹೋಗ್ಬೇಕಾದ್ರೆ ಸೆಕೆಂಡು, ಆಮೇಲೆ ಎಕ್ಸ್ಪೋರ್ಟಲ್ಲಂತೂ ನಾವೇ ಇದ್ದೀವಿ, ನಮ್ಮ I T ಎಕ್ಸ್ಪೋರ್ಟ್ಸಲ್ಲಂತೂ ನಾವೇ ಇದ್ದೀವಿ. ನಾನು ಅಟ್ಲೀಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗೆ ಏನಾದ್ರು ಒಂದು ನಮಗೆ ಸಹಕಾರ ಕೊಡ್ತಾರೆ ಅಂತೇಳಿ ಇದೆ. ನಾನು ಮುಂಚಿತವಾಗಿ ಕೇಳಿದ್ದು, ನಾವು ರಿಕ್ವೆಸ್ಟು ಮಾಡಿದ್ದು, ಎಲ್ಲ ಸಂದರ್ಭದಲ್ಲೂ ಹೇಳಿದ್ದು, ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟ್ರಿಗೂ ರಿಕ್ವೆಸ್ಟ್ ಮಾಡಿದ್ರು, ಚೀಫ್ ಮಿನಿಸ್ಟ್ರು, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಫೈನಾನ್ಸ್ ಮಿನಿಸ್ಟ್ರಿಗೂ ಮಾಡಿದ್ವಿ. ಬಟ್ ಈಗೇನು ಎಲೆಕ್ಷನ್ ಹತ್ರ ಇಲ್ಲ ಅಂತ ತಿಳ್ಕೊಂಡು ಏನೋ ಯಾವುದೋ ಅನೌನ್ಸ್ಮೆಂಟ್ ಅಂತೂ ಮಾಡಿಲ್ಲ. ನಮ್ಮ.